ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿದ್ದ ಅದ್ಭುತ ಜ್ಞಾನದಿಂದಾಗಿ ಇಡೀ ವಿಶ್ವವೇ ಅವರನ್ನು ಆರಾಧಿಸಲು ಕಾರಣವಾಗಿದೆ ಅಂತ ಅಕ್ಕ ಐಎಎಸ್ ಅಕಾಡೆಮಿಯ ಪ್ರಾಧ್ಯಾಪಕ ಡಾಕ್ಟರ್ ಶಿವಕುಮಾರ್ ಹೇಳಿದ್ದಾರೆ. ಮಳವಳ್ಳಿ ತಾಲೂಕಿನ ದಳವಾಯಿ ಕೋಡಿಹಳ್ಳಿ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ವಿಶ್ವದ ಅತಿದೊಡ್ಡ ಜ್ಞಾನ ಸಂಪಾದಿಸಿದ್ದ ಅಂಬೇಡ್ಕರ್ ಅವರು ದೇಶದ ಅತ್ಯುನ್ನತ ಸ್ಥಾನವನ್ನು ಅಲಂಕರಿಸಬಹುದಾಗಿತ್ತಾದರೂ ಅವೆಲ್ಲವನ್ನ ನಿರಾಕರಿಸಿ ಶೋಷಿತ ಶೂದ್ರ ಸಮಾಜದ ವಿಮೋಚನೆಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟ ಮಹಾನ್ ಮಾನವತಾವಾದಿ ಅಂತ ಬಣ್ಣಿಸಿದರು.
ಭಾರತ ದೇಶದಲ್ಲಿ ಮತ್ತು ಅಷ್ಟೇಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ರೆಸ್ಪೆಕ್ಟ್ ಮಾಡ್ತಕ್ಕಂತಹ, ಗೌರವಿಸ್ತಕ್ಕಂತಹ ವಾತಾವರಣ ದಿನೇ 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 ಹೆಚ್ಚಾಗ್ತಾ ಇದೆ. ಇದು ಯಾಕೆ ಈ ಥರ ಆಗ್ತಾ ಇದೆ ಅಂತ ಅಂದ್ರೆ ಅದಕ್ಕೆ ಒಂದೆರಡು ಮೂರು ಇಂಪಾರ್ಟೆಂಟ್ ಆದಂಥ ಕಾರಣಗಳಿದ್ದಾವೆ. ಅದನ್ನ ನಾನು ನಿಮಗೆ ಬಿಡಿಸಿ ಹೇಳ್ತೀನಿ, ನೀವು ಅದನ್ನೆಲ್ಲವನ್ನ ಚೆನ್ನಾಗಿ ಮನವರಿಕೆ ಮಾಡಿಕೊಡ್ಬೇಕು. ಮೊದಲನೇದಾಗಿ ಅವ್ರಿಗಿದ್ದಂತಹ ಒಂದು ನಾಲೆಡ್ಜ್, ಜ್ಞಾನಕ್ಕೆ ಯಾವತ್ತೂ ಸಹಿತ ಜಗತ್ತಿನಲ್ಲಿ ಬೆಲೆ ಇದ್ದೇ ಇರ್ತದೆ, ಅದಕ್ಕೆ ರೆಸ್ಪೆಕ್ಟ್ ಇದ್ದೇ ಇರ್ತದೆ ಮತ್ತು ಅದನ್ನು ಗೌರವಿಸುವಂತ ಜನರು ಯಾವಾಗಲೂ ಕೂಡ ಇರ್ತಾರೆ.
ನಟ ಚೇತನ್ ಅಹಿಂಸಾ ಮಾತನಾಡಿ, ಪಟ್ಟಭದ್ರರು, ಬಡವರು, ಶೋಷಿತರ ಇತಿಹಾಸವನ್ನು ಅಳಿಸಿ ಶ್ರೀಮಂತರ ಇತಿಹಾಸ ಮೆರೆಸುವ ಪ್ರವೃತ್ತಿ ನಡೀತಾ ಇದ್ದು, ಈ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಜ್ಯೋತಿ ಬಾಪುಲೆ ಹುಟ್ಟಿದ ಏಪ್ರಿಲ್ ತಿಂಗಳನ್ನ ದಲಿತ ಇತಿಹಾಸ ತಿಂಗಳು ಅಂತ ಆಚರಿಸಿ ಶೋಷಿತರ ಇತಿಹಾಸವನ್ನ ಮೆಲುಕು ಹಾಕಬೇಕು ಎಂದರು.
ಸಿನಿಮಾ ರಂಗದ ಯಾರಾದರೂ ಮುಖ್ಯ ಪಾತ್ರ ವಹಿಸಬೇಕು, ಯಾಕಂದ್ರೆ ಸಿನಿಮಾ ರಂಗದ ಬೆಳವಣಿಗೆಗೆ ಅಂದ್ರೆ ಅದು ಬರಹಗಾರರು. ಸೊ ನಾಗೇಂದ್ರ ಪ್ರಸಾದ್ ಅವರು ಇವತ್ತು ಬಂದು ನಮ್ಮ ಸಮಾನತಾವಾದಿಗಳ ಜೊತೆ ನಿಂತು ನಮಗೆ ಒಂದು ಉತ್ತಮ ದಾರಿ ವಿಚಾರದಲ್ಲಿ ಅವರು ಸಹ ಭಾಗವಹಿಸಿ ಸಿನಿಮಾ ರಂಗನೂ ಸಹ ಒಂದು ಪ್ರತಿರೋಧದ ಮುಖಾಂತರ ಬೆಳೆಸಬೇಕು. ಯಾಕಂದ್ರೆ ಇವತ್ತಿನ ದಿನ ಕನ್ನಡ ಚಿತ್ರರಂಗ ಉತ್ತಮವಾಗಿ ಆಗ್ತಾ ಇಲ್ಲ, ಯಾಕಂದ್ರೆ ಆ ಸ್ಟಾರ್ ಕಲ್ಚರ್ ಇಂದ ಅದು ಬಹಳ ಅನ್ಯಾಯ ಆಗ್ತಾ ಇದೆ. ಆದ್ರೆ ಬರಹಗಾರರಿಗೆ ಬೆಲೆ ಕೊಟ್ರೆ, ಬರಹಗಾರರ ವಿಚಾರಗಳು, ಅವರ ಕಲ್ಪನಾ ಶಕ್ತಿ, ಅವರ ಸೃಜನಶೀಲತೆ ಬೆಲೆ ಕೊಟ್ರೆ ಒಂದು ಉತ್ತಮ ಚಿತ್ರರಂಗ ಆಗತ್ತೆ. ನಾವು ನಾಗೇಂದ್ರ ಪ್ರಸಾದ್ ಅವರು ಎಷ್ಟೋ ವರ್ಷಗಳಿಂದ ರೈಟರ್ಸ್ ಒಂದು ಬರಹಗಾರರ ಬಳಗ ಬೆಳೆಸಬೇಕು ಅಂತ ಕೆಲಸ ಮಾಡ್ತಾ ಇದ್ವಿ. ಅದನ್ನು ಸಹ ಮುಂದುವರ್ಸೋಕೆ ನನಗೆ ಒಂದು ಆಸಕ್ತಿ ಇದೆ.
ನಿಮಾನ್ಸ್ ವೈದ್ಯರಾದ doctor Nandakumar, Halagur circle inspector Sridhar, ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಣ್ಣ, ಉಪಾಧ್ಯಕ್ಷೆ ಮಾಲಾಶ್ರೀ, ನಾಗರಾಜು, ಸಿದ್ದರಾಜು ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಗ್ರಾಮದ ಮುಖಂಡರು ಈ ವೇಳೆ ಹಾಜರಿದ್ದರು. ಸಮಾರಂಭದ ಅಂಗವಾಗಿ ಗ್ರಾಮದಲ್ಲಿ ನೂತನವಾಗಿ ಸ್ಥಾಪಿಸಿರುವ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಟ ಹಾಗೂ ಚಿಂತಕ ಚೇತನ್ ಅಹಿಂಸಾ ಉದ್ಘಾಟಿಸಿದರು. ಜೊತೆಗೆ ನೂತನ ಗ್ರಂಥಾಲಯವನ್ನ ಕೂಡ ಲೋಕಾರ್ಪಣೆಗೊಳಿಸಿದರು. ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರದ ಭವ್ಯ ಮೆರವಣಿಗೆ ನಡೆಯಿತು. ತಮಟೆ ನಗಾರಿ ಜೊತೆಗೆ ಪೂಜಾ ಕುಣಿತ, ವೀರಭದ್ರ ಕುಣಿತ ಹಾಗೂ ಪೂರ್ಣಕುಂಭ ಕಳಸ ಹೊತ್ತ ಮಹಿಳೆಯರು ಮೆರವಣಿಗೆಯಲ್ಲಿ ಸಾಗಿದ್ರು.